ಸಾರ್ವಜನಿಕ ರಸ್ತೆಯನ್ನು ಏಕಾಏಕಿ ಬಂದ್ ಮಾಡಿರುವ BTC ಕಂಪನಿಯ ವಿರುದ್ಧ ಬಲಕುಂದಿ ತಾಂಡಾದ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿರುವ ಘಟನೆ ಜರುಗಿದೆ. ಬಲಕುಂದಿ ಸರ್ವೆ ನಂಬರ್ ಎರಡ್ನೂರ ತೊಂಬತ್ತಾರು ಬಾರ್ ಒಂದರಲ್ಲಿರುವ ಶ್ರೀ ದುರ್ಗಾದೇವಿಯ ಗುಡಿಗೆ ಪೂರ್ವಕಾಲದಿಂದಲೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹೋಗಿ ಬರುವ ಖಾಯಂ ರಸ್ತೆ ಇರುತ್ತದೆ. ಆದರೆ ಬಿಟಿಸಿ ಗ್ರಾನೈಟ್ ಕಂಪನಿಯವರು ಬಲಕುಂದಿ ತಾಂಡಾದ ಗ್ರಾಮಸ್ಥರನ್ನು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಯಾವುದೇ ವಿಷಯ ತಿಳಿಸದೆ ಏಕಾಏಕಿ ರಸ್ತೆ ಬಂದ್ ಮಾಡಿದ್ದಾರೆ. ಹೀಗಾಗಿ ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮದ ಏಕಾಏಕಿ ರಸ್ತೆ ಬಂದ್ ಮಾಡಿರುವುದನ್ನು ಖಂಡಿಸಿ ಪ್ರತಿಭಟನೆ ಮಾಡಿದ್ದಾರೆ.
ನಮ್ಮ ದುರ್ಗಾದೇವಿಯ ದೇವಸ್ಥಾನ ಯಾವಾಗೋ ಸಾವಿರಾರು ವರ್ಷದಿಂದ ಇದ್ದೆ ಆ ದೇವಸ್ಥಾನ. ಈ ಕಂಪನಿ ಬಂದಿಂದ ಇಲ್ಲ, ಅದು ದೇವಸ್ಥಾನ ಅಂತ ಇಲ್ಲ, ಮೊದಲಿಂದ ಐತೆ ಸರ್, ಈಗಿಂದಲ್ಲ. ಆ ದೇವಸ್ಥಾನಕ್ಕ ಇಲ್ಲಿ ಸುತ್ತಮುತ್ತ ಗ್ರಾಮಕರು ಎಲ್ಲಾರು ಅದಕ್ಕೆ ಸೇವಕ ಮಾಡ್ತಾರೆ ಸರ್. ಆ ಸೇವಕ ಮಾರ ದೇವಿಗೆ ರಸ್ತೆ ಹೋದ ದೇವಿಗೆ ಹೋಗೋ ರಸ್ತೆಕ್ಕೆ ತಡೆ ಹಿಡಿಸ್ಯಾರ ಸರ್, ಬಂದ್ ಮಾಡ್ಯಾರ. ಬಂದ್ ಮಾಡಿದ್ರು ಅದಕ್ಕೂ ನಾವು ಹೋಗಿ ಕಂಪನಿಯಾಗ ಎಷ್ಟು ಒಂದು ಎರಡು ಮೂರು ತಿಂಗಳ ಅವರಿಗೆ ಹೇಳಿದ್ವಿ ಸರ್, ಆದ್ರೆ ಅವ್ರು ಕೇಳಿಲ್ಲ. ಅದ್ರ ಸಂಬಂಧ ಮನವಿನೂ ಕೊಟ್ಟಿದ್ವಿ, ಡಿ ಸಿ ಅವ್ರಿಗೆ ಕೊಟ್ಟಿವಿ, ಎಲ್ಲರಿಗೂ ಕೊಟ್ಟಿವಿ ಸರ್, ಎಲ್ಲ ಆಫೀಸರಿಗೆ ಕೊಟ್ಟಿವಿ. ಆದರೂ ಆ ಆಫೀಸರು ಏನೂ ನಮ್ಗೆ ಒಳ್ಳೆ ಉತ್ತರ ಏನು ಹೇಳಿಲ್ಲ ಸರ್ ನಮ್ಗೆ. ಅದಕ್ಕೆ ಅದ್ರ ಸಂಬಂಧ ಪ್ರತಿಭಟನೆ ಬಂದು ಈಗ ಯಾರು ನಿನ್ನೆನಿಂದ ಮಾಡಾಕತ್ತೀವಿ ಸರ್ ಪ್ರತಿಭಟನೆ. ಈ ದುರ್ಗಾದೇವಿ ಮತ್ತು ಈ ಕಂಪನಿಲಿಂದ ಸಾವು ಜನರಿಗೆ ಎಲ್ಲರಿಗೂ ತೊಂದರೆ ಆಗತ್ತೆ ಸರ್. ಈ ಬ್ಲಾಸ್ಟಿಂಗ್ ಮಾಡ್ತಾರಲ್ಲ ಸರ್, ಆ ಬ್ಲಾಸ್ಟಿಂಗ್ಲಿಂದ ಎಲ್ಲರಿಗೂ ಈ ಸಾವು ಜನರಿಗೆ ಎಲ್ಲರಿಗೂ ಜಡ್ಡು, ಬೇರೆ ಬೇರೆ ಜಡ್ಡು, ಟಿ ಬಿ, ಕ್ಯಾನ್ಸರ್ ಅವೆಲ್ಲ ಬರಾಕತ್ತಾವ ಸರ್. ಅದ್ರಲ್ಲಿಂದ ಎಲ್ಲರಿಗೂ ಅನ್ಯಾಯ ಆಗತ್ತೆ ಸರ್. ಮತ್ತು ಅಲ್ಲಿಂದ ನಮ್ಮ ಬಲ್ಕುಂದಿ ಕೆರೆ ಇದೆಯಲ್ಲ ಸರ್, ಆ ಕೆರೆಲಿಂದ ಕೆನಾಲ ನಮ್ಮ ಬಲ್ಕುಂದಿ ತಾಂಡೆ ಹಿಂದೆ ಹೋಗುತ್ತಾ, ಆ ಕೆನಾಲ ಈ ಬಿ ಟಿ ಸಿ ಕಂಪನಿಯವರು ಅದನ್ನ ಮುಚ್ಚಿಬಿಟ್ಟಾರ ಸರ್. ಮುಚ್ಚ ಎಲ್ಲರಿಗೂ ಸ ತೊಂದರೆ ಆಗಾಕತ್ತ ಸರ್. ಅಲ್ಲಿಂದ ಇವು ನಮ್ಮ ತಾಂಡಾದ ಬಲ್ಕುಂದಿ ತಾಂಡದ ಜಮೀನುಗಳು ಈ ಕಂಪನಿಯವರು ತಗೊಂಡು ಮೊದ್ಲಿಗೆ ಯಾವಾಗೋ ತಗೊಂಡ್ಬಿಟ್ಟಾರ ಸರ್. ನಮ್ಮ ಹಿರಿಯರಿಗೆ ಏನೇನು ಮಾಡಿ ನಮ್ಮ ಹಿರಿಯರಿಗೆ ಗೊತ್ತಿಲ್ಲ ಅವಾಗ ಏನಾಗತ್ತೆ ಏನಂತ. ಈಗ ಎಲ್ಲ ಇದು ಇದ್ದ ನಾವು ಸ್ಟಾಕ್ ಮಾಡಾಕ ಜಮೀನು ಇದು ನಮ್ಮ ಊರಿದ ನಮ್ಮದ ಜಮೀನು ಸರ್. ಇದನ್ನ ಅವ್ರ ಜ ಹೆಸರಲ್ಲಿ ಮಾಡಿದ್ರು, ಆ ಹೆಸರು ಅವರಲ್ಲಿ ಆಗಿಲ್ಲ ಸರ್. ಇನ್ನು ನಮ್ಮ ಹೆಸರನ್ನ ಆಯ್ತು. ಇದನ್ನ ದಬ್ಬಾಳಿಕೆ ಮಾಡಿ ಅವರು ನಮ್ಗೆ ಅನ್ಯಾಯ ಮಾಡಕ ಭಾಳ ಇದು ಮಾಡಾಕತ್ತಾರ ಸರ್. ಅದ್ರ ಸಂಬಂಧ ಆ ಕಂಪನಿಲಿ.
ಇದೆ ಸರ್ ಸರ್ಕಾರ ಹಳೆ ಕೆನಾಲ್, ಆ ಕೆನಾಲಲ್ಲಿ ಆರ್ಬಾರ್ ಮು ಹಾಕಿ ಮುಚ್ಚಿದ್ದಾರೆ, ಅದನ್ನು ತೆಗಿಸ್ಬೇಕು, ತೆರವುಗೊಳ್ಬೇಕು. ಹಾಗೆ ನಮ್ಮ ಸಮಸ್ಯೆ ಏನೈತಿ, ಗುಡಿ ಒಂದು ಪುರಾಣ ಕಾಲದಿಂದ ಗುಡಿ ಇದೆ ಸರ್. ಆ ಗುಡಿಗೆ ದಾರಿಗೆ ನಾವು ಬಂದ್ ಮಾಡ್ಯಾರ. ನಮ್ಮ ಊರಿಗೆ ಊರಲ್ಲಿ ಹೋಗಾಕ ಕಾಯಿ ಹೊಡಿಬೇಕಂದ್ರೆ ದಾರಿ ಇಲ್ಲ. ನಾಳೆ ಫೆಬ್ರವರಿ ಹದಿಮೂರಕ್ಕೆ ಜಾತ್ರೆ ಇದೆ ಸರ್. ಆ ಜಾತ್ರೆ ಸಂಬಂಧ ನಮಗೆ ದಾರಿ ಮಾಡಿಕೊಟ್ಟಿ ಅಂದ್ರೆ ಅದಕ್ಕೂ ನಮ್ಮ ಮಾನ್ಯತೆ ಕೊಳ್ಳಿಲ್ಲ ಸರ್. ತಹಶೀಲ್ದಾರ್ ಸರಿಗೆ ಕೊಟ್ಟಿವಿ, ಡಿ ಸಿ ಅವರಿಗೂ ಮನವಿ ಕೊಟ್ಟಿವಿ, ಎಸ್ ಪಿ ಬಿ ಕೊಟ್ಟಿವಿ ಸರ್.
ಎಲ್ಲ ಎಸ್ ಸಿ ಮೇಡಮ್ಗೂ ಕೊಟ್ಟಿವಿ ಸರ್. ಎಲ್ಲರಿಗೂ ಕೊಟ್ಟು ಏನು ಮಗು ಏನು ರೆಸ್ಪಾನ್ಸ್ ಇಲ್ಲ. ಅದಕ್ಕೆ ಲಾಸ್ಟಿಗೆ ನಾಳೆ ಫೆಬ್ರವರಿ ಹದಿಮೂರು ಜಾತ್ರೆ ಇದ್ದ ಕಾರಣ ಎಲ್ಲ ಊರವ್ರ ಹಿರಿಯರು, ಹೆಣ್ಮಕ್ಳು, ಗಂಡು ಮಕ್ಕಳು ಎಲ್ಲ ಸೇರಿ ನಾವು ಇಲ್ಲಿ ಸ್ಟ್ರೈಕ್ ಮಾಡಾಕತ್ತೀವಿ ಸರ್. ಮುಂದೆ ಇನ್ನ ಯಾವಾಗ ನಮಗೆ ಇದು ಎಲ್ಲ ಸಮಸ್ಯೆ ಬಗೆಹರಿಗೂ ಉಗ್ರವಾದ ಹೋರಾಟನೂ ಮಾಡ್ತೀವಿ ಸರ್. ನಮ್ಮ ನ್ಯಾಯ ಸಿಗ್ಲಿಕ್ಕಂದ್ರೆ ಸತ್ಯಾಗ್ರಹನೂ ಮಾಡ್ತೀವಿ ಸರ್. ಅದ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಸರ್. ಆಮೇಲೆ ದುರ್ಗಾದೇವಿ ಜಾತ್ರೆ ಅಂದ್ರೆ ಫೆಬ್ರವರಿ ಹದಿಮೂರಕ್ಕಿದೆ ಸರ್. ಅದ್ರ ಅದ್ರೊಳಗೆ ಏನಾರು ಮಾಡಿ ತೆರವು ಮಾಡಿ ನಮ್ಗೇನೈತಿ ನ್ಯಾಯ ಕೊಡಿಸ್ಬೇಕು. ಅದಾದ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲಾರು ಬರಬೇಕು. ಬಂದು ನಮಗೇನೈತಿ ನ್ಯಾಯ ಕೊಡೋವರೆಗೂ ನಾವು ಇಲ್ಲೇ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಗಣಿ ಮಿನಿಸ್ಟ್ರು ದಯವಿಟ್ಟು ಡಿ ಸಿ ಸಾಹೇಬರು ಏನು ಅವ್ರ ಮೊದಲು ಪರ್.
ಮಾಡಿದಾಗ ಗೋಡೆಗಳು ಯಾವ ರೀತಿಯಾಗಿ ಬಿರುಕುಗೊಂಡವ ಅಂತೇಳಿ. ಸೊ ಅದನ್ನು ಕೂಡ ನಾವು ಯಾವತ್ತೂ ಅವರಿಗೆ ಯಾಕಂತೇಳಿ ಕ್ವಶನ್ ಕೊಡಿಲ್ಲ. ಯಾಕಂದ್ರೆ ಮುಂಚೆಯಿಂದನ ಅವ್ರು ಮಾಡ್ಕೊಂಡ್ ಬಂದಿದ್ದಾರೆ, ನಮ್ಮ ಹಿರಿಯರಾಗ್ಲಿ ಅಜ್ಜರಾಗ್ಲಿ ಮುತ್ತಜ್ಜರ ಕಾಲದಿಂದನ ಏನೋ ಒಂದು ಇಲ್ಲಿ ಗಣಿಗಾರಿಕೆ ಮಾಡ್ಕೊಂಡ್ ಬಂದಾರ. ಸೊ ಒಂದು ನ್ಯಾಯಮತವಾಗಿ ಮಾಡ್ಕೊಂಡ್ ಬಂದಿರ್ಬೋದು ಅನ್ನೋ ಒಂದು ಯೋಚನೆ ನಮ್ಮಲ್ಲಿತ್ತು. ಸೊ ಈಗ ಬರ್ತಾ ಬರ್ತಾ ಏನಾಗ್ತಿದೆ ಅಂತಂದ್ರೆ, ಇವಾಗ ನಾವು ಮುಂಚೆಯಿಂದನೂ ಪ್ರತಿ ವರ್ಷನೂ ದುರ್ಗಾದೇವಿ ಜಾತ್ರೆಯನ್ನು ಮಾಡ್ತಿದ್ವಿ. ಮುಂಚೆ ಏನು ಇಲ್ಲಾರ್ತಕ್ಕಂಥ ಅಡೆತಡೆಗಳು ಇವಾಗ ನಾವು ಮೂರು ವರ್ಷಕ್ಕೊಮ್ಮೆ ಅದ್ದೂರಿಯಾಗಿ ಜಾತ್ರೆಯನ್ನು ಮಾಡಬೇಕೆಂಬ ಉದ್ದೇಶದಿಂದ ಎಲ್ಲ ಗುರು ಹಿರಿಯರು ತೀರ್ಮಾನ ಮಾಡಿ ಮೂರು ವರ್ಷಕ್ಕೊಮ್ಮೆ ಜಾತ್ರೆ ಮಾಡಬೇಕು ಅದ್ದೂರಿಯಾಗಿ ಅಂತೇಳಿ ತೀರ್ಮಾನ ತಗೊಂಡಾದ್ಮೇಲೆ ಇವರು ಬ್ರಿಟಿಷ್ ಕಂಪ್ನಿಯವರು ನಾವು ರಸ್ತೆಯನ್ನು ಕೊಡಲ್ಲ, ನಿಮಗೆ ರಸ್ತೆ ಅಡೆತಡೆ ಮಾಡ್ತೀವಿ, ಜಾತ್ರೆ ಮಾಡಕ್ ಕೊಡಲ್ಲ, ಹೈಕೋರ್ಟ್ ಸ್ಟೇ ತರ್ತೀವಿ. ಹೈಕೋರ್ಟ್ ಸ್ಟೇ ತೊಗೊಂಬರ್ರಿ, ಯಾರು ಬೇಡ ಅಂತಾರ? ನಮ್ಮ ಸಂವಿಧಾನದಾಗ ಆರ್ಟಿಕಲ್ ಇಪ್ಪತ್ತೈದು ಮತ್ತು ಇಪ್ಪತ್ತೊಂಬತ್ತು ಧಾರ್ಮಿಕವಾಗಿ ಹಿಂದುಳಿದ ವರ್ಗದವರಾಗ್ಲಿ ಅಲ್ಪಸಂಖ್ಯಾತರಾಗ್ಲಿ ನಮ್ಮದೇ ಆದಂತ ಒಂದು ಧರ್ಮವನ್ನ ನಮ್ಮ ದೈವವನ್ನ ಕಾಪಾಡುವ ಹಕ್ಕು ನಮಗೂ ಕೊಟ್ಟೈತಿ. ಇವಾಗ ನೀವು ಹೈಕೋರ್ಟಿಗೆ ಹೋಗ್ರಿ, ನಾವು ಸುಪ್ರೀಂ ಕೋರ್ಟಿಗೆ ಹೋಗ್ತೀವಿ. ನೀವು ನೀವು ಕ್ವಶನ್ ಮಾಡೋ ಥರ, ನೀವು ಕಾನೂನು ಮಾಡೋ ಥರ ನಾವು ಕಾನೂನು ಮಾಡಿದ್ರೆ ಹದಿನೆಂಟು ಹತ್ತೊಂಬತ್ತು ನೂರ ಅರವತ್ತೆರಡರೊಳಗೆ ಸುಪ್ರೀಂ ಕೋರ್ಟ್ ಆಕ್ಟ್ ತಂದೈತಿ. ಮೂವತ್ತು ವರ್ಷಕ್ಕಿಂತ ಆ ಜಾಗ ಏನಾದರೂ ವಾರಸ್ದಾರರು, ಈಗ ಒಂದು ದೈವ ಐತಂತಂದ್ರೆ ಅದ್ರ ವಾರಸ್ದಾರರು ನಮ್ಮ ತಾಂಡದವ್ರು ಅದಾರ, ಬಲ್ಕುಂದ್ ತಾಂಡದವ್ರು. ಅದನ್ನ ನಾವು ಓನರ್ಶಿಪ್ ಕ್ಲೇಮ್ ನಾವು ತೊಗೊಂಬರ್ತೀವಿ ಸುಪ್ರೀಂ ಕೋರ್ಟಿಗೆ ಹೋಗಿ. ನೀವು ಸ್ಟೇ ತೊಗೊಂಬರ್ರಿ, ನೀವೇನಲ್ಲಿ ಜಾಗ ನಮ್ಗೆ ಅಡೆತಡೆ ಮಾಡಾಕತ್ತೀರಿ, ಅದರ ಮ್ಯಾಗ ನಾವು ಹತ್ತೊಂಬತ್ತು ನೂರ ಅರವತ್ತೆರಡರೊಳಗೆ ಸುಪ್ರೀಂ ಕೋರ್ಟ್ ಆಕ್ಟ್ ತಂದಿತ್ರಿ. ಏನಂತೇಳಿ ಮೂವತ್ತು ವರ್ಷದ ಮ್ಯಾಗ ಮೂವತ್ತು ವರ್ಷದ ಮಟ್ಟ ಆ ಜಾಗದ ಬಗ್ಗೆ ನಾವೇನಾದ್ರೂ ವಾರಸ್ದಾರಿಕೆ ಹೊಂದಿದ್ರ ಅದನ್ನ ನಾವು ಓನರ್ಶಿಪ್ ಕ್ಲೇಮ್ನ ತರ್ಬೋದು. ಸೊ ಆ ಮಟ್ಟಕ್ಕೆಲ್ಲ ನಾವು ಇಳಕ್ ಹೋಗಲ್ಲ. ನಮ್ಮ ಮನವಿ ಏನೈತಿ, ಇಲ್ಲಿ ಹಲವಾರು ಸಮಸ್ಯೆಗಳದಾವ್ರಿ. ಇಲ್ಲೇ ಪಕ್ಕದಾಗ ನಮ್ಮ ಒಂದು ಗಣಿಗಾರಿಕೆ ನಡೀತಿದ್ರು ಕೂಡ ನಮ್ಮ ಗ್ರಾಮದವ್ರು ಒಬ್ಬರಾದ್ರೂ ನಿಮ್ಮ ಕಂಪ್ನಿಯೊಳಗೆ ಕೆಲಸ ಮಾಡ್ತಾರ್ರಿ? ಒಬ್ರು ಇಲ್ಲ. karnataka ಸರ್ಕಾರ ಆಗಲಿ ಭಾರತ ಸರ್ಕಾರದ ಕಾನೂನು ಐತಿ, ಸ್ಥಳೀಯವಾಗಿ ಯಾರಾದ್ರೂ ಕೆಲ್ಸಕ್ಕೆ ಬಂದ್ರೆ ಅಲ್ಲಿ ಯಾವ್ದಾದ್ರು ಕಾರ್ಖಾನೆಗಳು ನಡೀತಂತಂದ್ರೆ ಸ್ಥಳೀಯರಿಗೆ ಥರ್ಟಿ ಫಾರ್ಟಿ ಪರ್ಸೆಂಟ್ ಸ್ಥಳೀಯರು ಆ ಕೆಲಸದಾಗ ಇರ್ಬೇಕು.